ಇವತ್ತು ಒಬ್ಬ ಹುಚ್ಚ, ಆತ ಒಬ್ಬ ಮಾಜಿ ಸಂಸದ ಅನ್ನೋದಕ್ಕಿಂತ ಒಬ್ಬ ಹುಚ್ಚ ಅಂತೇಳಿ ನಾವು ಕರೀತೇವೆ. ಯಾಕೆ ಅಂತ ಹೇಳಿದ್ರೆ, ಹುಚ್ಚ ಏನ್ ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಹುಚ್ಚಿನ ಕಚ್ಚಿದೆಯೋ ಗೊತ್ತಿಲ್ಲ. ಬಂಗಾರಪೇಟೆಗೆ ಬಂದಾಗೆಲ್ಲ ಹುಚ್ಚಿನ ಥರ ಏನಂದ್ರೆ ಅವ್ನ ಬಾಯಿಗೆ ಏನು ಬರ್ತದೋ ಅದನ್ನ ಅವ್ನ ತೆವಲಿಗೆ ಏನೇನು ಬೇಕೋ ಎಲ್ಲ ಮಾತಾಡಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗೋದೇ ಅವ್ನ ವೃತ್ತಿ. ಏಕವಚನದಲ್ಲಿ ಬಳಸ್ತಾ ಇದ್ದೀನಿ ಅಂತೇಳಿ ಬೇಜಾರಾಗಬೇಡ್ರಿ. ಯಾಕೆಂತ ಹೇಳಿದ್ರೆ, ಈ ರೀತಿ ಬಂಗಾರಪೇಟೆಗೆ ಬಂದಾಗೆಲ್ಲ ನಾನು ಅವ್ರಿಗೆ ಬಹಳಷ್ಟು ಸಾರಿ ಎಚ್ಚರಿಕೆನೂ ಕೊಟ್ಟಿದ್ದೇವೆ, ಅವರ ಖಂಡನೆ ಕೂಡ ಮಾಡಿದ್ದೇವೆ, ಅದೇ ರೀತಿ ಸ್ವಾಗತ ಕೂಡ ಮಾಡಿದ್ದೇವೆ. ಯಾಕಪ್ಪ ಸ್ವಾಗತ ಅಂತ ಹೇಳಿದ್ರೆ, ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವ್ರ ಮೇಲೆ ಏನೇನು ಆರೋಪಗಳನ್ನ ಮಾಡಿದ್ರು, ಆ ಆರೋಪಗಳನ್ನ ಸಾಬೀತುಪಡಿಸಲಿಕ್ಕೆ ಸ್ವಾಗತ ಮಾಡಿದ್ವಿ. ಆದರೆ ಇದುವರೆಗೂ ಆ ಹುಚ್ಚ ಆ ಆರೋಪಗಳನ್ನ ಆ ಏನ್ ನಾವು ಮಾಡಿ ಅವನು ಆರೋಪ ಮಾಡಿದನೋ ಆ ಆರೋಪವನ್ನ ಸಾಬೀತು ಪಡಿಸಕ್ ಸಾಧ್ಯ ಆಗ್ಲಿಲ್ಲ. ಐದು ವರ್ಷ ಈ ಕೋಲಾರ ಜಿಲ್ಲೆಯ ಒಬ್ಬ ಸಂಸದನಾಗಿದ್ದ, ಅವರದೇ ಸರ್ಕಾರ, ಬಿಜೆಪಿ ಕೇಂದ್ರದಲ್ಲೂ ಅವ್ರದೇ ಸರ್ಕಾರ, ರಾಜ್ಯದಲ್ಲೂ ಅವ್ರದೇ ಸರ್ಕಾರ, ಅವ್ರದೇ ಸರ್ಕಾರ ಇದ್ದು, ಅವ್ರದೇ ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿಗಳಿದ್ದು, ಎಲ್ಲ ಅವ್ರದೇ ಬೆಟಾಲಿ ಅವ್ರದೇ ಮಂತ್ರಿಗಳಿದ್ದು ಸಹ ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಅವ್ರ ಮೇಲೆ ಮಾಡಿರ್ತಕ್ಕಂಥ ಆರೋಪಗಳನ್ನ ಸಾಬೀತು ಮಾಡಿಸ್ತಕ್ಕಾಗದೇ ಇರ್ತಕ್ಕಂಥ ಲಾನಾಯಕ ಮನುಷ್ಯ ಇವತ್ತು ಬಂದು ಪದೇ ಪದೇ ಅದೇ ತರ ಮಾತಾಡ್ತಾನೆ. ಏನಂತ? ಸರ್ಕಾರಿ ಜಮೀನುಗಳನ್ನ ಹೊಡಿತಾನೆ ಅಂತ. ಯಾರಪ್ಪ ಸರ್ಕಾರಿ ಜಮೀನುಗಳನ್ನು ಹೊಡೆದಿರ್ತಕ್ಕಂಥವ್ರು? ಸರ್ಕಾರಿ ಜಮೀನಲ್ಲಿ ಹೊಡೆದಿರ್ತಕ್ಕಂಥ ಪ್ರಥಮ ಮನುಷ್ಯ ನೀನೇ. ಇದೇ ನಮ್ಮ ದೋಣಿಮಡುಗು ಭಾಗದಲ್ಲಿ ಸರ್ಕಾರಿ ಜಮೀನುಗಳು ಹಾಕೊಂಡಿರೋ ನೀನು, ಏಕಲ್ ಹೋಬಳಿಯಲ್ಲಿ ಸರ್ಕಾರಿ ಜಮೀನುಗಳು ಹಾಕೊಂಡಿರೋ ನೀನು. ನಮ್ಮ ಶಾಸಕರು ಆ ರೀತಿ ಯಾವುದಾದ್ರೂ ಮಾಡಿದ್ರೆ ನೇರವಾಗಿ ಬಹಿರಂಗಕ್ಕೆ ಬನ್ನಿ, ಬಹಿರಂಗವಾಗಿ ಚರ್ಚೆಗೆ ಬನ್ನಿ ಅಂತೇಳಿ ಹಲವಷ್ಟು ಬಾರಿ ಹೇಳಿದೀವಿ. ನಮ್ಮ ಶಾಸಕರು ಪದೇ ಪದೇ ನಿಮ್ಗೆ ಹೇಳಿದ್ದಾರೆ, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಮುನಿಸ್ವಾಮಿ, ನಿಮ್ಮ ಅಪ್ಪನಿಗೆ ನೀನೇನಾದ್ರೂ ಹುಟ್ಟಿದ್ರೆ ಪ್ರೂವ್ ಮಾಡೋಂತ ನಮ್ಮ ನಾಯಕರು ಸಾಕಷ್ಟು ಬಾರಿ ಹೇಳಿದ್ದಾರೆ. ಇದುವರೆಗೂ ನೀನು ಪ್ರೂವ್ ಮಾಡೋಕ್ಕಾಗ್ಲಿಲ್ವಲ್ಲ. ಇವತ್ತು ಬಂಗಾರಪೇಟೆ ಏನು ಪ್ರಮುಖ ಬೀದಿನಲ್ಲಿ ಬಂದು ಏನು ಬಂಗಂಪಳ್ಳಿಗೆ ಹೋಗೋ ರಸ್ತೆಯಲ್ಲಿ ಅಲ್ಲಿ ಏನು ಒತ್ತುವರಿ ಮಾಡ್ಕೊಂಡಿದ್ದಾರೋ, ಈ ಹಿಂದೆ ಸುಮಾರು ವರ್ಷಗಳಿಂದ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೋ, ಆ ಒತ್ತುವರಿದಾರನ್ನೆಲ್ಲ ಈಗಾಗಲೇ ನಮ್ಮ ಶಾಸಕರು ಕರೆಸಿ ಪುರಸಭೆಯಲ್ಲಿ ಅವ್ರನ್ನೆಲ್ಲರೂ ಒಮ್ಮತ್ತು ಅಭಿಪ್ರಾಯ ತಗೊಂಡು ಆ ಒತ್ತುವರಿ ಮಾಡ್ಕೊಂಡಿರೋರಿಗೆ ಪರ್ಯಾಯವಾಗಿ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಡ್ತೀರಪ್ಪ, ನೀವಾಗ ನೀವು ನೀವೇನು ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದೀರಿ, ಅಲ್ಲಿ ಮೈನಾರಿಟಿ ಹಾಸ್ಟೆಲ್ ಇದೆ, ಕನ್ನಡ ಸಂಘ ಭವನ ಇದೆ, ಪತ್ರಕರ್ತರ ಭವನ ಇದೆ, I B M ಶಾಲೆ ಇದೆ, ದರ್ಗಾ ಇದೆ, ಈ ಭಾಗದಲ್ಲಿ ಸುಮಾರು ಸಾವಿರಾರು ಜನಸಂಖ್ಯೆ ಜನಸಂಖ್ಯೆ ಓಡಾಡ್ತಾ ಇದ್ದಾರೆ. ಮುಂದೆ ಅಲ್ಲಿ ದೊಡ್ಡ ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ತಾ ಇದೆ, ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಆಗ್ತಾ ಇದೆ, ರೋಡ್ ಚಿಕ್ಕದಾಗಿದೆ. ಅವ್ರ ಮನವೊಲಿಸಿ ರೋಡನ್ನ ಒತ್ತುವರಿ ಮಾಡ್ಕೊಂಡಿರೋ ರೋಡನ್ನ ಮನವೊಲಿಸಿ ತೆರವುಗೊಳಿಸೋದಕ್ಕೆ ಒಪ್ಕೊಂಡಿದ್ರು. ಆದರೆ ಈಗಾಗಲೇ ನಾವು ಅದನ್ನು ಪದೇ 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 ಹೇಳ್ತಾ ಇದ್ದೀವಿ, ಬಂಗಾರಪೇಟೆಗೆ ಬಂದ್ರೆ ಬೆಂಕಿ ಇಟ್ಟು ಹೋಗೋ ಕೆಲಸ ಇವತ್ತಾಗಿರೋದು ಅದೇ ಕೆಲಸನೇ. ಇವತ್ತು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಅಲ್ಲಿರ್ತಕ್ಕಂಥವ್ರೆಲ್ಲರೂ ನಮ್ಮ ಮುಸಲ್ಮಾನ್ ಬಂಧುಗಳನ್ನ, ಅವರು ನಮ್ಮ ಶಾಸಕರೊಟ್ಟಿಗೆ ಬಹಳ ಆತ್ಮೀಯತೆಯಾಗಿರ್ತಕ್ಕಂಥವ್ರು, ಅವರು ಈಗಾಗಲೇ ಬಂದು ಮಾತುಕತೆ ಮಾಡಿಕೊಂಡು ಸ್ವಯಂ ಪ್ರೇರಿತವಾಗಿ ನಾವು ಖಾಲಿ ಮಾಡ್ತೇವೆ, ಜಾಗ ತೆರವು ಕೊಡಿಸ್ತೇವೆ, ಸಾರ್ವಜನಿಕ ತೊಂದರೆ ಮಾಡೋದಿಲ್ಲ ಅಂತ ಹೇಳಿದಂಥ ವ್ಯಕ್ತಿಗಳು ನೀವು ಒಕ್ಕಲೆ ಬಿಡಿಸಿ ರೊಚ್ಚಿಗೆ ಬಿಡಿಸಿ ಅವ್ರ ಕಡೆಯಿಂದ ನೀವು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಕ್ ಹೊರಟಿದೆಯಲ್ಲ ಮುನಿಸ್ವಾಮಿ, ನಿನಗೆ ನಾಚಿಕೆ ಆಗೋದಿಲ್ವಾ? ಸರ್ವೆ ನಂಬರ್ ನೂರ ಮೂವತ್ತೆಂಟು ಅಂತ ಹೇಳ್ತೀಯ, ನಿಮ್ಮ ಅಪ್ಪಂದ ಸರ್ವೆ ನಂಬರ್ ನೂರ ಮೂವತ್ತೆಂಟು ಅಲ್ಲೆಲ್ಲನ ಟೇಕಲ್ದ ಹತ್ರನೋ ಇಲ್ಲಲ್ಲ ಇದರಲ್ಲಿ ಆ ಗುಡಿಸಿಲ್ ಮುನ್ಸ್ವಾಮಿ ಅಂತ ಕರೀತಾರಲ್ಲ ನಿನ್ನನ್ನ, ಅಲ್ಲಿ ಹೋಗಿ ಕೇಳು ಸರ್ವೆ ನಂಬರ್ಗಳು ಯಾವ್ದಂತ ಹೇಳ್ತಾರೆ. ಇಲ್ಲಲ್ಲ, ಇವತ್ತು ಬಂಗಾರಪೇಟೆ ಟೌನು ಅಭಿವೃದ್ಧಿ ಆಗ್ತಾ ಇದೆ. ಕೇವಲ ಗಂಗಂಪಳ್ಳಿ ಅಂಬೇಡ್ಕರ್ ರಸ್ತೆ ಒಂದೇ ಅಲ್ಲ, ನಂದಿ ಮೆಡಿಕಲ್ ರಸ್ತೆನೂ ಅಗಲೀಕರಣ ನಡೀತಾ ಇದೆ, ಬಸ್ ಸ್ಟ್ಯಾಂಡ್ ರಸ್ತೆ ಅಗಲೀಕರಣ ನಡೀತಾ ಇದೆ, ವೆಸ್ಟರ್ನ್ ರೆಸಾರ್ಟ್ ಇಂದ ಹಿಡಿದು ದಿಂಬದ ಗೇಟ್ವರೆಗೂ ರಸ್ತೆ ಅಗಲೀಕರಣ ನಡೆಸ್ತಾ ಇದೆ. ಈ ಕಡೆ ರಂಗಪ್ಪ ಪೆಟ್ರೋಲ್ ಬಂಕ್ ಇಂದ ಹಿಡಿದು ಕೃಷ್ಣಾವರಂವರೆಗೂ ರಸ್ತೆ ಅಗಲೀಕರಣ ನಡೀತಾ ಇದೆ. ಇದಕ್ಕಿಂತ ಮುಖ್ಯವಾಗಿ ದೇಶಹಳ್ಳಿಯಿಂದ ದೇಶಹಳ್ಳಿ ರೈಲ್ವೆ ಗೇಟ್ವರೆಗೂ ರಸ್ತೆ ಅಗಲೀಕರಣ ನಡೀತಾ ಇದೆ. ಇದ್ಯಾವುದು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನಿನ್ನ ಕಣ್ಣೇನು ಇಮ್ರಾಗಿದೆಯಾ ಇಲ್ಲ ಮುಚ್ಚೋಗಿದೆಯಾ? ಅಭಿವೃದ್ಧಿ ಅಂದ್ರೆ ಅದು. ಅದನ್ನು ಬಿಟ್ಟು ನೀನು ಇಲ್ಲಿ ಬಂದು ಜನರು ರೊಚ್ಚಿಗೆ ಬಿಡಿಸಿ ಈ ರೀತಿ ಮಾಡ್ತಾ ಇದೆಯಲ್ಲ. ಈ ಕಡೆ ಎಲ್ಲ ಈಗ ದೇಶಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ. ಅಲ್ಲಿ ಶಾಸಕರದ್ದು ಏನಾನ ಅಲ್ಲಿ ಜಾಗ ಇದೆಯಾ? ಯಾವುದೋ ಒಂದು ಸ ಅರ್ಧ ಇಂಚು ಸೈಟ್ ಇದೆಯಾ? ನಂದಿ ಮೆಡಿಕಲ್ ವೃತ್ತದಲ್ಲಿ ಈ ಕಡೆ ಅಗಲೀಕರಣ ಮಾಡ್ತಾ ಇದ್ದಾರೆ, ಅಲ್ಲಿ ಶಾಸಕರದ್ದು ಯಾವ್ದನ್ನ ಪ್ರಾಪರ್ಟಿ ಇದೆಯಾ? ಟೌನಲ್ಲೆಲ್ಲ ಅಗಲೀಕರಣ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ್ದನ್ನ ಇದೆಯಾ? ಅಮರಾವತಿಯಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ್ದನ್ನ ಇದೆಯಾ? ಕೋಲಾರ ಮುಖ್ಯ ರಸ್ತೆಯಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ್ದನ್ನ ಇದೆಯಾ? ಇನ್ಯಾಕೋ ಹೇಳ್ತೀಯ ಈ ತರ ಬಂಡ್ಗೆಟ್ಟು ಮಾತುಗಳನ್ನ? ಅಲ್ಲೇ ಮುನ್ಸ್ವಾಮಿ, ನಿಮಗೆ ಪದೇ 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 ಹೇಳ್ತಾ ಇದ್ದೀವಿ, ನಮ್ಮ ನಾಯಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಏನಾದರೂ ಆ ರೀತಿ ಸರ್ಕಾರಿ ಜಾಗಗಳನ್ನು ಆ ರೀತಿ ಏನಾದ್ರು ಹಾಕೊಂಡಿದ್ರೆ ನೀನು ಪ್ರೂವ್ ಮಾಡು, ನಾಳೆನೇ ನಮ್ಮ ನಾಯಕರ ಕಡೆಯಿಂದ ನಾವು ರಾಜೀನಾಮೆ ಕೊಡಿಸ್ತೀವಿ. ಇಲ್ಲಾಂದ್ರೆ ನೀನೇನ್ ಮಾಡ್ತೀಯಾ? ನಮ್ಮ ನಾಯಕರ ಮನೆ ಕಾಯ್ತೀಯಾ? ನಿಮ್ಗೋಸ್ಕರ ಒಳ್ಳೆ ಶೂಟ್ ಬಟ್ಟೆ ರೆಡಿ ಮಾಡಿಟ್ಟಿದ್ದೀವಿ, ಒಂದು ಟೋಪಿ, ಒಂದು ಕೋಲು, ಬೆಲ್ಟ್ ಎಲ್ಲ ರೆಡಿ ಮಾಡಿದ್ದೀನಿ. ಸೆಕ್ಯೂರಿಟಿ ಕೆಲಸ ಮಾಡಕ್ ನೀನು ರೆಡಿ ಇರ್ತೀಯಾ ಮುನ್ಸ್ವಾಮಿ? ಇದು ನಿನಗೆ ಕೊಡ್ತಾ ಇರ್ತಕ್ಕಂಥ ಚಾಲೆಂಜ್. ನಿಮಗೆ ಪದೇ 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 ಹೇಳ್ತಾ ಇದ್ದೀವಿ, ನೀನು ಬಂದು ಬಂಗಾರಪೇಟೆಯಲ್ಲಿ ಬಂದು ಬೆಂಕಿ ಹಚ್ಚೋ ಕೆಲಸ ಮಾಡಬೇಡ. ಒಬ್ಬಟ್ಲು ಕೆರೆ ಅಂತ ಹೇಳ್ತೀಯಲ್ಲೇ, ಒಬ್ಬಟ್ಲು ಕೆರೆ ವಿಚಾರ ನಿನಗೆ ಏನಾದ್ರು ಗೊತ್ತಾ? ಇಲ್ಲಿ ಶಂಸುದ್ದೀನ್ ಬಾಬಣ್ಣ ಇದ್ದಾರೆ, ಗೋವಿಂದಣ್ಣ, ಸುಹೇಲ್ ಭಾಯ್, ಇಲ್ಲೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಇದ್ದಾರೆ, ವೆಂಕಟೇಶಣ್ಣ ಎಲ್ಲರೂ ಇದ್ದಾರೆ. ಆ ಒಬ್ಬಟ್ಲು ಕೆರೆ ವಿಚಾರದಲ್ಲಿ ಅಂಬೇಡ್ಕರ್ ಜಾಗಕ್ಕೆ ಜಾಗ ಉಳಿಸಬೇಕು, ಅಂಬೇಡ್ಕರ್ ಅಲ್ಲಿ ಭವನ ಕಟ್ಟಬೇಕು ಅಂತೇಳಿ ಸರ್ಕಾರದಲ್ಲಿ.